ಅಜ್ಞಾನದ ಕೂಪದಲ್ಲಿ ಮುಳುಗಿರುವ ಅಧಿಕಾರಿ ವರ್ಗದ ಕರ್ತವ್ಯ ಲೋಪವನ್ನ ಕಡೆಗಣಿಸೋದಾದ್ರೂ ಹೇಗೆ ಅಂತ ಪ್ರಶ್ನಿಸಿರುವ ಹೈಕೋರ್ಟ್, ಆದಾಯ ಪ್ರಮಾಣ ಪತ್ರ ನೀಡುವಲ್ಲಿ ವಿಳಂಬ ಧೋರಣೆ ಪ್ರದರ್ಶಿಸಿದ ಹಾಸನ ಜಿಲ್ಲಾ ಜಾತಿ ಮತ್ತು ಆದಾಯ ಪರಿಶೀಲನಾ ಸಮಿತಿ ಅಧ್ಯಕ್ಷರು ಹಾಗೂ ಹಾಸನದ ಜಿಲ್ಲಾಧಿಕಾರಿಗಳು ಸೇರಿದಂತೆ ಅಧಿಕಾರಿ ವರ್ಗಕ್ಕೆ 2 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದೆ. ಈ ಸಂಬಂಧ ಚನ್ನರಾಯಪಟ್ಟಣದ BN Muthulakshmi ಸಲ್ಲಿಸಿದ್ದ ರಿಟ್ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠ, ಸ್ಪಷ್ಟವಾದ ಕಾನೂನುಗಳಿದ್ರೂ ಅವುಗಳನ್ನ ಪಾಲನೆ ಮಾಡದ ಅಧಿಕಾರಿ ವರ್ಗ ಅರಿವಿನ ಕೊರತೆಯಿಂದ ಬಳಲ್ತಾ ಇದೆ. ಇಂತಹ ನಡೆ ಅಕ್ಷಮ್ಯ. ಹಾಗಾಗಿ ಸಾರ್ವಜನಿಕ ಹುದ್ದೆಯನ್ನ ಹೊಂದಿರತಕ್ಕಂತ ಎಲ್ಲರಿಗೂ ಎಚ್ಚರಿಕೆಯಾಗಲಿ ಅಂತ ಹೇಳಿ ಈ ದಂಡವನ್ನ ವಿಧಿಸ್ತಾ ಇದ್ದೀವಿ ಅಂತ ತಮ್ಮ ಆದೇಶದಲ್ಲಿ ಉಲ್ಲೇಖಿಸಿದೆ. ಜಿಲ್ಲಾ ಜಾತಿ ಮತ್ತು ಆದಾಯ ಪರಿಶೀಲನಾ ಸಮಿತಿ ಸದಸ್ಯರು ಆದ ಚನ್ನರಾಯಪಟ್ಟಣ ತಹಶೀಲ್ದಾರ್, ಸದಸ್ಯ ಕಾರ್ಯದರ್ಶಿಯಾದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ, ಹಾಸನ ಜಿಲ್ಲಾ ಪಂಚಾಯತ್ ಆಡಳಿತ ಉಪ ಕಾರ್ಯದರ್ಶಿ ಹಾಗೂ ಹಾಸನ ಜಿಲ್ಲಾಧಿಕಾರಿ ದಂಡದ ಮೊತ್ತವನ್ನ ಈ ಆದೇಶ ತಲುಪಿದ 4 ವಾರಗಳ ಒಳಗಾಗಿ ತಮ್ಮ ಸ್ವಂತ ನಿಧಿಯಿಂದ ಅರ್ಜಿದಾರರಿಗೆ ಪಾವತಿ ಮಾಡತಕ್ಕದ್ದು ಅಂತ ನ್ಯಾಯಪೀಠ ತಾಕೀತು ಮಾಡಿದೆ. ಅಂಡ್ ಏನಿದು ಪ್ರಕರಣ ಅಂತ ಅಂದ್ರೆ, ರಾಜ್ಯ ಪ್ರಾಸಿಕ್ಯೂಷನ್ ನಿರ್ದೇಶನಾಲಯ 181 ಅಂತಂದ್ರೆ 181 ಸಹಾಯಕ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹುದ್ದೆಗಳ ಭರ್ತಿಗೆ ಅಭ್ಯರ್ಥಿಗಳಿಂದ 2019 ಸೆಪ್ಟೆಂಬರ್ನಲ್ಲಿ ಅರ್ಜಿಯನ್ನ ಆಹ್ವಾನಿಸುತ್ತೆ. ಇದಕ್ಕೆ ಮುತ್ತುಲಕ್ಷ್ಮಿ ಅಂತಕ್ಕಂಥವ್ರು ಯಾರು ಅರ್ಜಿದಾರರಿದ್ದಾರೆ, ಇವರು ಕೂಡ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಸಲ್ಲಿಕೆ ಮಾಡಲಿಕ್ಕೆ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಹೀಗಾಗಿ ಇವರ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರವನ್ನ ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಈ ಸಂದರ್ಭದಲ್ಲಿ ಅದನ್ನ ಪರಿಶೀಲಿಸಿದಂತಹ ಏನು ಸಂಬಂಧಪಟ್ಟ ಅಧಿಕಾರಿಗಳು, ಇವರ ಪತಿ ಖಾಸಗಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ, ಹಾಗಾಗಿ ಇವರ ಕುಟುಂಬದ ವಾರ್ಷಿಕ ಆದಾಯ 88 ಲಕ್ಷ ಮೀರಿಬಿಡುತ್ತೆ. ಈ ಕಾರಣ ಮುತ್ತುಲಕ್ಷ್ಮಿ ಅವರು ಸಿಂಧುತ್ವ ಪ್ರಮಾಣ ಪತ್ರ ಪಡೆಯಲು ಅನರ್ಹರಾಗಿದ್ದಾರೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಮುತ್ತುಲಕ್ಷ್ಮಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಗಂಡನ ಆದಾಯವನ್ನ ಪರಿಗಣಿಸದೆ ತನ್ನ ಪೋಷಕರ ಆದಾಯವನ್ನ ಪರಿಗಣಿಸಬೇಕು ಅಂತ ಹೇಳಿ ಮತ್ತೊಂದು ಮನವಿಯನ್ನು, ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಆದರೆ ಆ ಮೇಲ್ಮನವಿಯನ್ನು ಕೂಡ ಅಧಿಕಾರಿಗಳು ಪುರಸ್ಕರಿಸದೆ ತಿರಸ್ಕರಿಸ್ತಾರೆ. ಹೀಗಾಗಿ ಮುತ್ತುಲಕ್ಷ್ಮಿ ಅವರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಕಾನೂನುಗಳು ಇಷ್ಟು ಸ್ಪಷ್ಟವಾಗಿದ್ರು ಕೂಡ ಅದನ್ನ ಅನುಷ್ಠಾನಕ್ಕೆ ತರೋಕೆ ನೀವು ವಿಫಲರಾಗ್ತಾ ಇದ್ದೀರಿ ಅಂತ ಹೇಳಿ, ಅದಕ್ಕೆ ಇದು ಮಾದರಿ ಆಗಬೇಕು ಬೇರೆಯವರಿಗೆ ಅಂತ ಅಂದ್ರೆ, ಮುತ್ತುಲಕ್ಷ್ಮಿ ಅವ್ರು ಏನ್ ಕೇಳಿದ್ರು, ನನ್ನ ಗಂಡನ ಆದಾಯ ಜಾಸ್ತಿ ಇದೆ ಅಲ್ವಾ, ಅದನ್ನ ಪರಿಗಣಿಸ್ಬೇಡ್ರಪ್ಪ, ನನ್ನ ತಂದೆ ಆದಾಯವನ್ನು ಪರಿಗಣಿಸಿ ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು ಅಂತ ಕೋರ್ತಾರೆ. ಆದ್ರೆ ಸಕ್ಷಮ ಪ್ರಾಧಿಕಾರ ಹಾಸನ ಜಿಲ್ಲಾ ಜಾತಿ ಮತ್ತು ಆದಾಯ ಪರಿಶೀಲನಾ ಸಮಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಮೇಲ್ಮನವಿ ಸಲ್ಲಿಸಿದಾಗಲೂ ಕೂಡ ಅದನ್ನ ಪುರಸ್ಕರಿಸೋದಿಲ್ಲ. ಹೀಗಾಗಿ ಹೈಕೋರ್ಟ್ ಈಗ ತರಾಟೆಗೆ ತೆಗೆದುಕೊಂಡು ತಾಕೀತು ಮಾಡಿದೆ, 4 ವಾರಗಳ ಒಳಗಾಗಿ ತಮ್ಮ ಸ್ವಂತ ಹಣದಲ್ಲಿ 2 ಲಕ್ಷ ಕಟ್ಟಿ ಅಂತ ಹೇಳಿದ್ದಾರೆ. ಯಾರಿಗೆ? ಅರ್ಜಿದಾರರಿಗೆ 2 ಲಕ್ಷ ಕಟ್ಟ್ರಿ ಒಂದು ವಾರದೊಳಗಡೆ, ಒಂದು ತಿಂಗಳು, 4 ವಾರ ಅಂತ ಹೇಳಿದ್ದಾರೆ.
ಇನ್ನು ಅರ್ಜಿದಾರರ ಪರ ಹೈಕೋರ್ಟ್ ವಕೀಲೆ ಶಾರದಾಂಬ ಅನ್ನೋರು ವಾದವನ್ನ ಮಂಡಿಸಿದ್ರು. This is not ಇವತ್ತಿನ DC ಯಾರಿದ್ದಾರೆ ಇವರು ಅಥವಾ ಇವತ್ತಿನ ತಹಸೀಲ್ದಾರರು ಅಥವಾ ಇವತ್ತಿನ ಅಧಿಕಾರಿಗಳು ಮಾಡಿದ್ದಾರೆ ಅಂತಲ್ಲ, ಅವತ್ತಿನ ದಿವಸ ಯಾರು ಮಾಡಿದ್ರು ಅವರು. ಬಟ್ ಇವತ್ತು ಆ ಹುದ್ದೆಯಲ್ಲಿರೋರು ಅದನ್ನ ಕಟ್ಟಬೇಕು ಅಥವಾ ಅವತ್ತಿದ್ದವ್ರು ಕಟ್ಟಬೇಕು. ಇದನ್ನ ಯಾವ ತರ ಆರ್ಡರ್ ಲಿಸ್ಟಲ್ಲಿ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಪಾಪ ಅವತ್ತು ಯಾವುದೋ ಮಾಡಿದ ಅಧಿಕಾರಿಗಳು ಮಾಡಿದ ತಪ್ಪಿಗೆ ಇವತ್ತಿನ ಜಿಲ್ಲಾಧಿಕಾರಿಗಳು, ಇವತ್ತಿನ ತಹಸೀಲ್ದಾರ್ ಫೈನ್ ಕಟ್ಟಬೇಕು ಅಥವಾ ಅವತ್ತಿನ ಅಧಿಕಾರಿಗಳು ಯಾರಿದ್ರು ಅವ್ರು ಕಟ್ಟಬೇಕು ಅಂತ ಹೇಳಿದ್ಯೋ ಅದು ಫುಲ್ ಕಾಪಿಲಿ ಇರುತ್ತೆ. ಬಟ್ ಇವತ್ತಿನ ಮಟ್ಟಕ್ಕೆ ಒಟ್ಟಿನ ಜಿಲ್ಲಾಧಿಕಾರಿಗಳು ಅಂತ ಅನ್ನೋ ಪದವನ್ನು ಬಳಸಿದ್ದಾರೆ. ಎಸ್.